8.5 ಇದ್ದರೆ ಅದನ್ನು ನಾವು ಲವಣ ಮಣ್ಣು ಅಂತ ಕರಿತೀವಿ. 8.5ರಿಂದ ಮೇಲ್ಪಟ್ಟಿತ್ತಪ್ಪ ಅಂತಂದರೆ ಅದನ್ನು ಕ್ಷಾರ ಮಣ್ಣು ಅಥವಾ ಉಪ್ಪು ಮಣ್ಣು ಅಂತ ಹೇಳ್ಬಿಟ್ಟು ನಾವು ವಿಂಗಡಣೆಯನ್ನು ಮಾಡ್ತೀವಿ. ಇದು ಒಂದು ಪ್ಯಾರಾಮೀಟ್ರ್ ಇದು.
ಹ್ಮ್ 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 ಹ್ಮ್
ಅದ್ರ ಜೊತೆಗೆ ಲವಣಾಂಶ ಅಂದರೆ ಎಲೆಕ್ಟ್ರಿಕಲ್ ಕಂಡಕ್ಟಿವಿಟಿ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ನಾವು ಮೆಜರ್ಮೆಂಟನ್ನು ಮಾಡ್ತೀವಿ.
ಹ್ಮ್
ಇದರ ಆಧಾರದ ಮೇಲೆ ಹೇಳೋದಾದರೆ ನಾವು ಬ್ರಾಡಾಗಿ ಹೇಳ್ಬೇಕಂತಂದರೆ ಎರಡು ವಿಂಗಡಣೆಯನ್ನು ಮಾಡ್ತೀವಿ. ಒಂದು ನಾರ್ಮಲ್ಲು, ಇನ್ನೊಂದು ಸಾಮಾನ್ಯವಾಗಿರ್ತಕ್ಕಂಥ ಮಣ್ಣು ಅಥವಾ ಲವಣ ಇರತಕ್ಕಂಥ ಮಣ್ಣು ಅಂತ. ಸಾಮಾನ್ಯ ಅಂತಂತಂದರೆ ಎಲೆಕ್ಟ್ರಿಕಲ್ ಕಂಡಕ್ಟಿವಿಟಿ 4 ಡೆಸಿಸೈಮನ್ಗಿಂತ ಕಡಿಮೆ ಇದ್ದರೆ ಅದನ್ನು ಸಾಮಾನ್ಯ ಮಣ್ಣು ಅಂತ ಕರಿತೀವಿ. 4 ಡೆಸಿಸೈಮನ್ನಿಂದ ಜಾಸ್ತಿ ಇತ್ತಂತಂದರೆ ಅದನ್ನು ನಾವು ಸೌಳು ಮಣ್ಣು ಅಂತ ಹೇಳ್ಬಿಟ್ಟು ನಾವು ವಿಂಗಡಣೆಯನ್ನು ಮಾಡ್ತೀವಿ.
ಹ್ಮ್ ಹ್ಮ್
ನಮ್ಮ ಒಂದು ಕೃಷಿ ವಿಜ್ಞಾನ ಕೇಂದ್ರ ಆಗಿರ್ಬೋದು ಅಥವಾ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಆಗಿರ್ಬೋದು, ನಾವು ರೈತರಿಗೆ ಹೇಳಬೇಕಾದ್ರೆ ಸಾಮಾನ್ಯ ಮಣ್ಣು 4ಕ್ಕಿಂತ ಕಡಿಮೆ ಇದ್ದರೆ ಸಾಮಾನ್ಯ ಮಣ್ಣು ಅಂತ ಹೇಳ್ಬಿಟ್ಟು ವಿಂಗಡಣೆ ಮಾಡಿಬಿಟ್ಟು 4ಕ್ಕಿಂತ ಜಾಸ್ತಿ ಇತ್ತಪ್ಪ ಅಂತಂದರೆ ಅದನ್ನು ನಾವು ಆಟೋಮೆಟಿಕ್ಕಾಗಿ ಲವಣಯುಕ್ತ ಮಣ್ಣು ಅಂತ ಹೇಳ್ಬಿಟ್ಟು ವಿಂಗಡಣೆಯನ್ನು ಮಾಡ್ತೀವಿ ಸರ್.
ಹ್ಮ್ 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 ಹ್ಮ್
ಇದ್ರ ಜೊತೆಗೆ ನಾವು ಸೋಡಿಯಂ ಎಷ್ಟಿದೆ ಅಂತಕ್ಕಂಥದ್ದನ್ನು ಕೂಡ ನಾವು ಪರಿಗಣಿಸ್ತೀವಿ ನಾವು.
ಹ್ಮ್
ಈಗ ಸೋಡಿಯಂ ಅಂಶ ಜಾಸ್ತಿ ಇತ್ತಪ್ಪ ಅಂತಂದರೆ, ಅಂದರೆ 15%ಕ್ಕಿಂತ ಜಾಸ್ತಿ ಇತ್ತಪ್ಪ ಅಂತಂದರೆ ಅದನ್ನು ನಾವು ಕ್ಷಾರ ಮಣ್ಣು ಅಂತ ಹೇಳ್ಬಿಟ್ಟು ನಾವು ವಿಂಗಡಣೆ ಕ್ಷಾರ ಮಣ್ಣು ಅಂತ ಕರಿತೀವಿ.
ಕ್ಷಾರ ಮಣ್ಣು. ಹ್ಮ್ ಹ್ಮ್ ಹ್ಮ್
ಈಗಾಗಲೇ ನಿಮ್ಗೆ ಹೇಳಿದೆ ನಾನು, ರಸಸಾರ 8.5ಕ್ಕಿಂತ ಜಾಸ್ತಿ ಇತ್ತಪ್ಪ ಅಂತಂದರೆ ಅದು ಕ್ಷಾರ ಅಂತ ಕರಿತೀವಿ.
ಅದಕ್ಕಿಂತ ಜಾಸ್ತಿ ಇದ್ರೆ. ಹ್ಮ್
ಇನ್ನೊಂದು ಸಪೋರ್ಟಿಂಗ್ ಆಗಿ ಹೇಳ್ಬೇಕಂತಂತಂದರೆ ಸೋಡಿಯಮನ್ನು ನೋಡಿದಾಗ ಸೋಡಿಯಂ 15% ಜಾಸ್ತಿ ಇತ್ತಪ್ಪ ಅಂತಂದರೆ ಅದನ್ನು ಕೂಡ ನಾವು ಕ್ಷಾರ ಮಣ್ಣು ಅಂತ ಹೇಳ್ಬಿಟ್ಟು ಕರಿತೀವಿ.
ಹ್ಮ್ ಹ್ಮ್
ಲವಣಯುಕ್ತ ಮಣ್ಣಿನಲ್ಲಿ ಏನಾಗ್ತತೆ, ಅದು ಚೌಳು ಮಣ್ಣು ಅಥವಾ ಸೌಳು ಮಣ್ಣು ಅಂತ ಏನು ಕರಿತಾರಲ್ಲ, ಅದು ಸೋಡಿಯಮ್ಮು 15ಕ್ಕಿಂತ ಕಡಿಮೆ ಇರ್ತದೆ. ಸೊ ಈ ರೀತಿ ನಾವು ಲವಣಾಂಶಗಳನ್ನು, ರಸಸಾರವನ್ನು ಮತ್ತು ಸೋಡಿಯಂ ಅಂಶವನ್ನು ನಾವು ಗಮನದಲ್ಲಿ ಇಟ್ಕೊಂಡು ನಾವು ಸಮಸ್ಯಾತ್ಮಕ ಮಣ್ಣುಗಳನ್ನು ನಾವು ವಿಂಗಡಣೆಯನ್ನು ಮಾಡ್ತೀವಿ.
ಹ್ಮ್ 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 ಹ್ಮ್. ಈ ಸಮಸ್ಯಾತ್ಮಕ ಮಣ್ಣುಗಳು, ಜೌಳು ಮಣ್ಣು ಅಥವಾ ಕ್ಷಾರ ಮಣ್ಣುಗಳು ಉತ್ಪಾದನೆ ಆಗಲಿಕ್ಕೆ ಅಥವಾ ಉದ್ಭವ ಆಗಲಿಕ್ಕೆ ಏನು ಕಾರಣಗಳು, ಯಾವ ರೀತಿಯೂ ಹುಟ್ಟುಕೋತವೆ? ಮೊದಲು ಇರುವುದಿಲ್ಲ, ಬರ್ತಾ ಬರ್ತಾ ಇದು ಕೆಲವೊಂದು ಕಾರಣಗಳಿಂದ ಉದ್ಭವ ಆಗ್ತವೆ.
ಹೌದು, ಈ ಒಂದು ಸಮಸ್ಯಾತ್ಮಕ ಮಣ್ಣುಗಳನ್ನು ನಾವು ಕಡಿಮೆ ಮಳೆ ಬೀಳ್ತಕ್ಕಂಥ ಪ್ರದೇಶದಲ್ಲೂ ಕೂಡ ನೋಡ್ತೀವಿ, ಹೆಚ್ಚು ಮಳೆ ಬೀಳ್ತಕ್ಕಂಥ ಪ್ರದೇಶದಲ್ಲೂ ಕೂಡ ನೋಡ್ತೀವಿ.
ಹ್ಮ್
ಸಾಮಾನ್ಯವಾಗಿ Raichur ಕಡಿಮೆ ಮಳೆ ಬೀಳ್ತಕ್ಕಂಥ ಪ್ರದೇಶ. ಇಲ್ಲೇನಾಗುತ್ತೆ, ಇಲ್ಲಿ ಕಡಿಮೆ ಬೀಳ್ತಕ್ಕಂಥ ಪ್ರದೇಶದಲ್ಲಿ ಎರಡು ನೀರಾವರಿ ನದಿಗಳಿರೋದ್ರಿಂದ ನೀರಾವರಿ ಅಚ್ಚುಕಟ್ಟು ಪ್ರದೇಶದಲ್ಲಿ ನಾವು ಯಥೇಚ್ಛವಾಗಿ ನೀರಾವರಿಯನ್ನು ಉಪಯೋಗವನ್ನು ಮಾಡೋದ್ರಿಂದ ಮಣ್ಣು ಜೌಳಾಗ್ತಕ್ಕಂಥದ್ದನ್ನ ನಾವು ಮೊಟ್ಟ ಮೊದಲನೇದಾಗಿ ನೋಡ್ತೀವಿ.
ಹ್ಮ್
ಜೌಳನ್ನು ಸರಿಯಾಗಿ ನಾವು ನಿವಾರಣೆ ಮಾಡದೇ ಇದ್ದರೆ ಜೌಳು ಅಂತಕ್ಕಂಥದ್ದು ಸೌಳಾಗಿ ಕನ್ವರ್ಟ್ ಆಗುತ್ತೆ ಅಥವಾ ಚೌಳು ಅಂತ ಹೇಳ್ತಿರಲ್ಲ, ಈ ಥರ ಅದು ಉತ್ಪತ್ತಿ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅದನ್ನು ಕೂಡ ನಾವು ಮ್ಯಾನೇಜ್ ಮಾಡದೇ ಇದ್ದರೆ ಸೌಳು ಮತ್ತು ಜೌಳು ಇರ್ತಕ್ಕಂಥದ್ದು ಸೌಳು ಉಪ್ಪು ಕ್ಷಾರ ಮಣ್ಣು ಅಥವಾ ಉಪ್ಪು ಮಣ್ಣು ಆಗ್ತಕ್ಕಂಥ ಸಂಭವ ಇರುತ್ತೆ. ಅದನ್ನು ಸಹ ಸರಿಯಾಗಿ ಮ್ಯಾನೇಜ್ ಮಾಡಲಿಲ್ಲಪ್ಪ ಅಂತಂತಂದರೆ ಕ್ಷಾರ ಮಣ್ಣು ಕೂಡ ಅದು ಲವಣ ಕ್ಷಾರಯುಕ್ತ ಮಣ್ಣು ಆಗುತ್ತೆ. ಅದನ್ನು ಸರಿಯಾಗಿ ಇನ್ನೂ ಮ್ಯಾನೇಜ್ಮೆಂಟ್ ಆಗಲಿಲ್ಲ, ನಿವಾರಣೆ ಆಗಲಿಲ್ಲ ಅಂತಂದರೆ ಅದನ್ನು ನಾವು ಕ್ಷೀಣಿಸಿರ್ತಕ್ಕಂಥ ಮಣ್ಣು ಅಂತ ಹೇಳ್ಬಿಟ್ಟು ನಾವು ಅದನ್ನು ವಿಂಗಡಣೆಯನ್ನು ಮಾಡ್ತೀವಿ.
ಹ್ಮ್ ಹ್ಮ್
ಸಾಮಾನ್ಯವಾಗಿ ಕಡಿಮೆ ಮಳೆ ಬೀಳ್ತಕ್ಕಂಥ ಪ್ರದೇಶ ಅಥವಾ ಅತಿ ಹೆಚ್ಚು ಉಷ್ಣತೆ ಇರತಕ್ಕಂಥ ಪ್ರದೇಶದಲ್ಲಿ ಏನಾಗುತ್ತೆ ಅಂತಂದರೆ, ಈಗ ಸಾಮಾನ್ಯವಾಗಿ ಮಣ್ಣಿನಲ್ಲಿರ್ತಕ್ಕಂಥ ನೀರಿನಲ್ಲಿ ಲವಣಾಂಶಗಳು ಇರ್ತವೆ.
ಹೌದು.
ಹೆಚ್ಚು ಉಷ್ಣತೆ ಇರೋದ್ರಿಂದ ಏನಾಗುತ್ತೆ, ಅದು ಮಣ್ಣಿನಲ್ಲಿರ್ತಕ್ಕಂಥ ನೀರೇನಾಗುತ್ತೆ, ಆವಿ ಆಗುತ್ತೆ. ಆವಿ ಆಗಿಬಿಟ್ಟು ಮಣ್ಣಿನ ಮೇಲ್ಪದರಕ್ಕೆ ಬಂದಾಗ ಏನಾಗುತ್ತೆ, ಲವಣಗಳು ಮೇಲ್ಗಡೆ ಬರ್ತವೆ, ಅವೆಲ್ಲ ಮಣ್ಣಿನ ಮೇಲೆ ಅದೆಲ್ಲ ಅಕ್ಯುಮುಲೇಷನ್ ಆಗುತ್ತೆ.
ಹ್ಮ್ ಹ್ಮ್
ಆಮೇಲೆ ಅದು ನೀರೆಲ್ಲ ಆವಿಯಾದಾಗ ಮಣ್ಣಿನ ಮೇಲೆ ಕಪ್ಪು ಪೊರೆ ಕಾಣ್ತಕ್ಕಂಥದ್ದು ಅಥವಾ ಬಿಳಿ ಪೊರೆ ಕಾಣ್ತಕ್ಕಂಥದ್ದನ್ನ ನಾವು ಸಾಮಾನ್ಯವಾಗಿ ನೋಡ್ತೀವಿ.
ಹ್ಮ್
ಆಮೇಲೆ ಈಗ ಅಚ್ಚುಕಟ್ಟು ಪ್ರದೇಶದಲ್ಲಿ ಏನಾಗುತ್ತೆ, ಯಥೇಚ್ಛವಾಗಿ ನೀರಾವರಿಯನ್ನು ಮಾಡೋದ್ರಿಂದಲೂ ಕೂಡ ಈ ಒಂದು 10ರಿಂದ 15 ವರ್ಷ ಆದಮೇಲೆ ಮಣ್ಣು ಕೂಡ ಅದು ಸೌಳು ಅಥವಾ ಜೌಳು ಸೌಳಾಗ್ತಕ್ಕಂಥದ್ದನ್ನ ನಾವು ಕಾಣ್ತೀವಿ.
ಹ್ಮ್ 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 ಹೌದೌದು.
ಇದು ಭಾಳ ಸರ್ವೇ ಸಾಮಾನ್ಯ ಇದು ಅಚ್ಚುಕಟ್ಟು ಪ್ರದೇಶದಲ್ಲಿ.
ಹ್ಮ್. ಈಗ ನಮ್ಮ ಒಂದು ತುಂಗಭದ್ರಾ ಅಚ್ಚುಕಟ್ಟು ಪ್ರದೇಶದಲ್ಲಿ ಈ ಸೌಳು ಜಾಸ್ತಿ ಅಲ್ಲಲ್ಲಿ ನೋಡ್ತಾ ಇದ್ದೀವಿ.
ಹೌದು ಹೌದು
ಈ ಒಂದು ಸಮಸ್ಯಾತ್ಮಕ ಮಣ್ಣುಗಳನ್ನ ಹೇಗೆ ಇದನ್ನ ಮಾಡ್ಬೇಕಂತೀರಿ? ಏನು ಮಾಡೋದ್ರ ಮುಖಾಂತರ ರೈತರು ಇಲ್ಲಿ ಅವುಗಳನ್ನ ಪುನರ್ಬಳಕೆಗೆ ಯೋಗ್ಯ ಮಾಡಿ? ಈಗ ಎಷ್ಟೋ ಭೂಮಿ ಯಾವ್ದು ಬೆಳೆ ಬಿತ್ತಲಿಕ್ಕೆ ಆಗ್ತಾ ಇಲ್ರಿ, ಯಾವ್ದು ಬೆಳೆ ಬರ್ತಾ ಇಲ್ಲ ಅಂತಂತಾರೆ. ಯಾವತ್ತು ನೀರು ಆಡ್ತಾ ಇರತ್ತೆ, ಹಾಗೆ ಜಿಳಿ ಜಿಳಿ ನೀರು ಆಡ್ತಾ ಇರ್ತತ ಅಂತ ಹೇಳ್ತಿರ್ತಾರೆ.
ಹೌದು. ಈಗ ಸಾಮಾನ್ಯವಾಗಿ ತುಂಗಭದ್ರಾ ಅಚ್ಚುಕಟ್ಟು ಪ್ರದೇಶದಲ್ಲಾಗಿರ್ಬೋದು ಅಥವಾ ಕೃಷ್ಣ ಅಚ್ಚುಕಟ್ಟು ಪ್ರದೇಶದಲ್ಲಾಗಿರ್ಬೋದು, ಸುಮಾರು 1 ಅಡಿ ಆಳದವರೆಗೆ ನಾವು ತೇವಾಂಶವನ್ನು ನಾವು ಕಾಣ್ತೀವಿ.
ಹ್ಮ್
ಆ ತೇವಾಂಶ ಏನಾಗುತ್ತೆ, ಮಣ್ಣಿನ ಅದು ನಿಂಗೋದೂ ಇಲ್ಲ.
ಹ್ಮ್
ಆಮೇಲೆ ಉಷ್ಣಾಂಶ ಜಾಸ್ತಿ ಆದಟ್ಟಿಗೆ ಅವು ಲವಣಗಳೆಲ್ಲ ಮೇಲ್ ಬಂದು ಸೇರ್ಕೊಂಡ್ಬಿಟ್ಟು ಅಲ್ಲಿ ಅಕ್ಯುಮುಲೇಷನನ್ನು ಆಗ್ತವೆ. ಇಂತಹ ಒಂದು ಲಕ್ಷಣಗಳು ನಾವು ಕಂಡು ಬಂದಾಗ ಏನು ಮಾಡಬೇಕಪ್ಪ ಅಂತಂದರೆ, ಮೊಟ್ಟ ಮೊದಲನೇದಾಗಿ ನಾವು ಒಳ್ಳೆಯ ನೀರಿನಿಂದ ಮತ್ತು ಉತ್ತಮ ಗುಣಮಟ್ಟದ ನೀರಿನಿಂದ ಅದನ್ನು ಬಸಿಯುವಂತೆ ಮಾಡಬೇಕು.
ಹ್ಮ್
ಇದು ಒಂದು ಮಾಡಬೇಕು. ಎರಡನೇದಾಗಿ ನಾವು ಬಸಿಗಾಲುವೆಗಳನ್ನು ಮಾಡಬೇಕಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನೀರಾವರಿಯನ್ನು ಅತಿ ಕಡಿಮೆ ಪ್ರಮಾಣದಲ್ಲಿ ಮಾಡಬೇಕಾಗುತ್ತೆ. ಯಾಕಂದರೆ ನೀರು ಇದಾವೆ ಅಂತ ಹೇಳ್ಬಿಟ್ಟು ನಾವು ನೀರಾವರಿಯನ್ನು ಮಾಡಿದ್ರೆ ಏನಾಗುತ್ತೆ, ಇನ್ನೂ ಸೌಳಾಗ್ತಕ್ಕಂಥದ್ದು ಜಾಸ್ತಿ ಆಗುತ್ತೆ. ಇದು ಪ್ರತಿ ವರ್ಷ ಜಾಸ್ತಿ ಜಾಸ್ತಿ ಆಗ್ತಾ ಆಗ್ತಾ ಹೋಗಿ ಅದು ಹೆಚ್ಚು ಕಡಿಮೆ ಒಂದು 8ರಿಂದ 10 ವರ್ಷದಲ್ಲಿ ಕಂಪ್ಲೀಟ್ ಅಚ್ಚುಕಟ್ಟು ಪ್ರದೇಶ ಎಲ್ಲ ಸೌಳು ಆಗ್ತಕ್ಕಂಥದ್ದು ಭಾಳ ಇರುತ್ತೆ.
ಹ್ಮ್
ಇದರಲ್ಲಿ ಮುಖ್ಯವಾಗಿ ಗಮನಿಸಬೇಕಾಗಿರ್ತಕ್ಕಂಥದ್ದು ಏನಪ್ಪ ಅಂತಂತಂದರೆ ಮಳೆ ನೀರು. ಮಳೆ ನೀರು ಸಾಮಾನ್ಯವಾಗಿ ಕ್ವಾಲಿಟಿ ಇರುತ್ತೆ, ಗುಣಮಟ್ಟ ಇರುತ್ತೆ.
ಕ್ವಾಲಿಟಿ ಒಳ್ಳೆ ಗುಣಮಟ್ಟ ಇರುತ್ತೆ. ಹೌದು.
ಈ ಮಳೆ ನೀರು ಬಂದಾಗ ಅದನ್ನು ಶೇಖರಣೆಯಾಗಿ ಮಾಡ್ಕೊಳ್ಬೋದು. ಮತ್ತು ಅದು ಶೇಖರಣೆಯಾಗಿ ಇಟ್ಕೊಂಡಿರ್ತಕ್ಕಂಥ ನೀರನ್ನು ನಾವು ಸಣ್ಣ ಸಣ್ಣ ಪಾತಿಗಳನ್ನು ಮಾಡಿಬಿಟ್ಟು ಅದನ್ನು ಸೌಳು ಭೂಮಿಯ ಮೇಲೆ ಅದನ್ನು ನಿಲ್ಲುವಂತೆ ಮಾಡಿಬಿಟ್ಟು ಏನಾದ್ರು ಉಳುಮೆ ಮಾಡಿದ್ದೇ ಆದರೆ ಮಣ್ಣಿನಲ್ಲಿರ್ತಕ್ಕಂಥ ಲವಣಾಂಶಗಳು ಎಲ್ಲವೂ ಕರಗ್ತವೆ.
ಹ್ಮ್
ಆ ಕರಗಿರ್ತಕ್ಕಂಥ ಲವಣಗಳು ಕರಗಿರ್ತಕ್ಕಂಥ ನೀರನ್ನು ಆ ಒಂದು ಪಾತಿಯಿಂದ ಆ ಒಂದು ಹೊಲದಿಂದ ಬೇರೆ ಕಡೆಗೆ ಸಾಗಿಸಿದ್ದೇ ಆದರೆ ಸುಮಾರು 2-3 ಸರಿ ಒಂದು ತಿಂಗಳಲ್ಲಿ 2-3 ಸರಿ ಮಾಡಿದ್ರಪ್ಪ ಅಂತಂದರೆ ಖಂಡಿತವಾಗ್ಲೂ ಕೂಡ ಲವಣಾಂಶ ಬಸಿಗಾಲುವೆ ಮುಖಾಂತರನೂ ಮಾಡಬೇಕು.
ಅಂದ್ರೆ ಬಸಿಗಾಲುವೆ ಮುಖಾಂತರ ಮಾಡ್ಬೇಕು ಇದನ್ನ. ಹ್ಮ್
ಆಮೇಲೆ ಎಲ್ಲೆಲ್ಲಿ ಬಸಿಗಾಲುವೆ ಇರೋದಿಲ್ಲೋ ಅಂಥ ಒಂದು ಸಂದರ್ಭದಲ್ಲಿ ಏನು ಮಾಡ್ಬೇಕಪ್ಪ ಅಂತಂದರೆ ರಂಧ್ರ ಇರ್ತಕ್ಕಂಥ ಪೈಪುಗಳನ್ನ ಹಾಕಬೇಕಾಗುತ್ತೆ.
ಹ್ಮ್ ಹ್ಮ್
ಆ ರಂಧ್ರ ಇರ್ತಕ್ಕಂಥ ಪೈಪನ್ನು ಹಾಕಿದಾಗ ಏನಾಗುತ್ತೆ, ಮಣ್ಣಿನಲ್ಲಿರ್ತಕ್ಕಂಥ ಲವಣಾಂಶಗಳೆಲ್ಲನೂ ಕೂಡ ನೀರಿನೊಳಗಡೆ ಸೇರ್ಕೊಂಡ್ಬಿಟ್ಟು ಆ ಪೈಪಿಗೆ ಬಂದು ಆ ಪೈಪಿಂದ ನೀರಿನ ಮುಖಾಂತರ ಹೊರಗೆ ಹೋಗುತ್ತೆ.
ಹ್ಮ್ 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 ಆ ನೀರಿನಲ್ಲಿ ಕರಗಿ ನೀರಿನ ಮುಖಾಂತರ ಹೊರಗೆ ಹೋಗ್ತಾವ. ಹ್ಮ್
ಈ ಒಂದು ಅಚ್ಚುಕಟ್ಟು ಪ್ರದೇಶದಲ್ಲಿ ಇದನ್ನು ನಾವು ಮಾಡಿದ್ರೆ ಮಾತ್ರ ಖಂಡಿತವಾಗ್ಲೂ ನಾವು ನಿವಾರಣೆಯನ್ನು ಮಾಡ್ಬೋದು.
ಹ್ಮ್. ಈಗ ಕೆಲವೊಮ್ಮೆ ಒಣಬೇಸದಲ್ಲಿ ನೀವು ಹೇಳಿದಂಗೆ ಈಗ ಈ ಸೋಡಿಯಂ ಜಾಸ್ತಿ ಉಪ್ಪಿನ ಅಂಶ ಮ್ಯಾಗ ಬರುತ್ತೆ, ನೀರೆಲ್ಲ ಆವಿಯಾಗಿ ಅಂತಕ್ಕಂಥ ವಿಚಾರ, ಈ ಕ್ಷಾರ ಮಣ್ಣು ಅಂತ ಹೇಳ್ತಾರಲ್ಲ, ಇವು ಕ್ಷಾರ ಮಣ್ಣುಗಳು ಕೆಲವೊಂದು ಭಾಗದಲ್ಲಿ ಇರ್ತವೆ.
ಹೌದು ಹೌದು, ಕ್ಷಾರಮಣ್ಣು ಅಂತ ಕರಿತೀವಿ.
ಇದನ್ನು ಹೇಗೆ ನಾವು ರೈತರು ಬಳಸಲಿಕ್ಕೆ ಮತ್ತೆ ಅದನ್ನ ಯೋಗ್ಯವಾಗಿ ಮಾಡ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ ಭೂಮಿ, ಅಂಥ ಭೂಮಿಯನ್ನು?
ಈಗ ಸಾಮಾನ್ಯವಾಗಿ ಕ್ಷಾರ ಮಣ್ಣನ್ನು ನಾವು ಒಂದು ಫೀಲ್ಡ್ಗೆ ಹೋದಾಗ ಏನಾಗುತ್ತೆ, ಮೇಲ್ಪದರ ಒಂದು ಮಣ್ಣಿನ ಮೇಲ್ಪದರದಲ್ಲಿ ಏನಾಗುತ್ತೆ, ಅಲ್ಲಲ್ಲಿ ಕಪ್ಪು ಪೊರೆಗಳು ಮಾಡ್ತಕ್ಕಂಥದ್ದು, ಮೆತ್ತಗಿರುತ್ತೆ, ಒಂಥರ ಪುಡಿ ಪುಡಿ ಆಗಿರುತ್ತೆ.
ಕಪ್ಪು ಭಾಳ ಮೆತ್ತಗೆ ಇರುತ್ತೆ, ಭಾಳ ಒಂಥರ ಪುಡಿ ಪುಡಿ ಆಗಿರುತ್ತೆ ಮಣ್ಣು.
ಇಂಥದ್ದೆಲ್ಲ ಸಾಮಾನ್ಯವಾಗಿ ಒಣಭೂಮಿ ಪ್ರದೇಶದಲ್ಲಿ ನಾವು ನೋಡೇ ನೋಡ್ತಿರ್ತೀವಿ.
ಹ್ಮ್
ಸೊ ಇಂಥ ಒಂದು ಸಂದರ್ಭದಲ್ಲಿ ನಾವೇನು ಮಾಡಬೇಕಪ್ಪ ಅಂತಂತಂದರೆ, ಆದಷ್ಟು ಮಟ್ಟಿಗೆ ನಾವು ಲವಣ ಸಹಿಷ್ಣುತೆ ಇರತಕ್ಕಂಥ ಬೆಳೆಗಳನ್ನು ಬೆಳೀಲಿಕ್ಕೆ ಪ್ರಯತ್ನವನ್ನು ಮಾಡಬೇಕು.
ಹ್ಮ್
ಎರಡನೇದಾಗಿ ಮಳೆ ಜಾಸ್ತಿ ಬಂದಾಗ ನೀರು ಸಂಗ್ರಹಣೆಯನ್ನು ಮಾಡಿಕೊಂಡು ಆ ಒಂದು ಸಂಗ್ರಹಣೆಯಿಂದ ನಾವು ಸ್ವಲ್ಪ ಮಟ್ಟಿಗೆ ಲವಣಗಳನ್ನು ಬಸಿಗಾಲುವೆಗಳ ಮುಖಾಂತರ ಮಾಡಿ ಬಿಡಬೇಕಾಗುತ್ತೆ.
ಹ್ಮ್
ಇದನ್ನು ನಾವು ಅನುಸರಿಸ್ಬೋದು. ಆಮೇಲೆ ಸ್ವಲ್ಪ ಏನಾದರೂ ಕ್ಷಾರ ಜಾಸ್ತಿ ಇತ್ತಪ್ಪ ಅಥವಾ ಸೋಡಿಯಂ ಅಂಶ ಜಾಸ್ತಿ ಇತ್ತು ಅಂತಂತಂದರೆ ಜಿಪ್ಸಮನ್ನು ನಾವು ಉಪಯೋಗವನ್ನು ಮಾಡಿಬಿಟ್ಟು ಆ ಜಿಪ್ಸಮಲ್ಲಿರ್ತಕ್ಕಂಥ ಕ್ಯಾಲ್ಶಿಯಮ್ಮು ಸೋಡಿಯಮನ್ನು ವಿನಿಮಯ ಮಾಡುತ್ತೆ, ಅದು ಅಂದರೆ ಚೇಂಜ್ ಮಾಡುತ್ತೆ.
ಹ್ಮ್ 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 ಹ್ಮ್
ಚೇಂಜ್ ಮಾಡಿರ್ತಕ್ಕಂಥದ್ದನ್ನ ಏನಾಗುತ್ತೆ, ಅದು ನೀರಿನೊಳಗೆ ಬಂದಾಗ ಆ ನೀರನ್ನು ನಮ್ಮ ಒಂದು ಭೂಮಿಯಿಂದ ಹೊರಗಡೆ ಹಾಕಿದರೆ ಖಂಡಿತವಾಗಲೂ ಕೂಡ ಈ ಕ್ಷಾರತೆಯನ್ನು ನಾವು ನಿವಾರಣೆಯನ್ನು ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಗಮನಿಸಬೇಕಾಗಿರ್ತಕ್ಕಂಥದ್ದು ಒಂದಂತಂತಂದರೆ ಬಸಿಗಾಲುವೆಯನ್ನು ಮಾಡಬೇಕಾಗತ್ತೆ. ಹೆಚ್ಚು ಕ್ಷಾರತೆ ಇದ್ದಾಗ ಅಥವಾ ಹೆಚ್ಚು ಲವಣಾಂಶ ಇದ್ದಾಗ ನಾವು ಬಸಿಗಾಲುವೆಯನ್ನು ಮಾಡಬೇಕಾಗತ್ತೆ. ಮತ್ತು ಅದ್ರ ಜೊತೆಗೆ ನಾವು ಸ್ವಲ್ಪ ಲವಣಯುಕ್ತ ಅಥವಾ ಕ್ಷಾರಯುಕ್ತ ಬೆಳೆಗಳನ್ನು ಬೆಳೆಯೋದ್ರಿಂದ ಮುಂದಿನ ದಿನಗಳಲ್ಲಿ ಸಹಿಷ್ಣುತೆ ಬೆಳೆಗಳು ಬೆಳಿಬೇಕಾಗತ್ತೆ.
ಅಂದ್ರೆ ಸಹಿಷ್ಣುತೆ ಬೆಳೆಗಳನ್ನು ಬೆಳಿಬೇಕು. ಹ್ಮ್
ಸಾಮಾನ್ಯವಾಗಿ ನಾವು ಜೋಳ, ಮೆಕ್ಕೆಜೋಳ, ಸೂರ್ಯಕಾಂತಿ ಇಂಥದನ್ನೆಲ್ಲ ನಾವು ಬೆಳೀತಾ ಇರ್ತೀವಿ.
ಹ್ಮ್ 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 ಹ್ಮ್
ಸೊ ಇವೆಲ್ಲ ಲವಣ ಸಹಿಷ್ಣುತೆ ಇರತಕ್ಕಂಥ ಬೆಳೆಗಳು. ಇಂತಹ ಒಂದು ಬೆಳೆಗಳನ್ನು ಬೆಳೆದಾಗ ಸ್ವಲ್ಪ ಮಟ್ಟಿಗೆ ನಾವು ಉತ್ತಮವಾಗಿರ್ತಕ್ಕಂಥ ಉತ್ಪಾದಕತೆಯನ್ನು ನಾವು ಕಾಣ್ಬೋದು.
ಹ್ಮ್ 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 ಅಂದ್ರೆ ಇದು ಜಿಪ್ಸಮ್ ಹಾಕೋದು ಸಹ ಮಣ್ಣು ಪರೀಕ್ಷೆ ಒಂದು ಇದ್ರ ಮೇಲೆ ಹಾಕ್ಬೇಕಂತೀರ ಅಥವಾ ಎಷ್ಟು ಸಾಧಾರಣವಾಗಿ ಜಿಪ್ಸಮ್ ಹಾಕಿ?
ಹೌದು, ಜಿಪ್ಸಮ್ ಸಾಧಾರಣವಾಗಿ ನಾವು ಜಿಪ್ಸಮನ್ನು ಮಣ್ಣು ಪರೀಕ್ಷೆಯ ಆಧಾರದ ಮೇಲೇ ನಾವು ರೆಕಮೆಂಡೇಶನನ್ನು, ಶಿಫಾರಸನ್ನು ಮಾಡ್ತೀವಿ. ನಾವು ಮಣ್ಣನ್ನು ತೆಗೆದುಕೊಂಡು ಮಣ್ಣಿನಲ್ಲಿರ್ತಕ್ಕಂಥ ಸೋಡಿಯಂ ಅಂಶ ಎಷ್ಟು ಪ್ರಮಾಣದಲ್ಲಿದೆ ಅಂತಕ್ಕಂಥದ್ದನ್ನ ತಿಳ್ಕೊಂಡು 1ರಿಂದ 2.5 ಟನ್ವರೆಗೂ ಅದನ್ನು ರೆಕಮೆಂಡೇಶನನ್ನು ನಾವು ಮಾಡ್ತೀವಿ, ಶಿಫಾರಸನ್ನು.
ಒಂದು ಹೆಕ್ಟರಿಗೆ ಅಥವಾ ಒಂದು ಹೆಕ್ಟರಿಗೆ ಹಾಂ 2.5 ಟನ್.
ಒಂದು ಹೆಕ್ಟೇರ್ಗೆ, ಒಂದು ಎಕರೆಗೆ ಅಂದರೆ 1 ಟನ್ನು, 1 ಹೆಕ್ಟೇರ್ ಅಂದರೆ 2.5 ಟನ್, 2.5 ಟನ್.
ಹ್ಮ್ ಹ್ಮ್
ಅದು ಸೋಡಿಯಂ ಎಷ್ಟಿದೆ ಅಂತಕ್ಕಂಥ ಪ್ರಮಾಣದ ಮೇಲೆ ಅದನ್ನು ನಾವು ಡಿಸೈಡ್ ಮಾಡ್ತೀವಿ.
ಹ್ಮ್ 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 ಹ್ಮ್
ಅದನ್ನು ಪ್ರಯೋಗಾಲಯದಲ್ಲಿ ಪರೀಕ್ಷೆ ಮಾಡಿದ ನಂತರ ಅದನ್ನು ನಾವು ನಿರ್ಧಾರ ಮಾಡಿ ರೈತರಿಗೆ ತಿಳಿಸ್ತಕ್ಕಂಥದ್ದು ಒಂದು ಪದ್ಧತಿಯಾಗಿದೆ.
ಹ್ಮ್ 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 ಇನ್ನು ಮತ್ತೊಂದು Raichur ಭಾಗದಲ್ಲಿ ಈ ಮಣ್ಣಿನಲ್ಲಿ ಹೆಪ್ಪುಗಟ್ಟೋದು ಸಾಮಾನ್ಯವಾಗಿ ಕೆಲವೊಂದು ಭಾಗದಲ್ಲಿ ಕಂಡು ಬರ್ತದೆ, Raichur ತಾಲೂಕು, ದೇವದುರ್ಗ ತಾಲೂಕಿನಲ್ಲಿ.
ಹೌದು ಹೌದು ಹೌದು.
ಈ ಹೆಪ್ಪುಗಟ್ಟುವುದಕ್ಕೆ ಏನು ಕಾರಣಗಳು, ಯಾವ ರೀತಿ ಇದನ್ನು ನಾವು ರೈತರು ಹೋಗಲಾಡಿಸ್ಬೋದು? ಈ ಮಣ್ಣನ್ನು ಹೆಪ್ಪುಗಟ್ತಾ ಇರ್ತವೆ, ಮೇಲ್ಗಡೆ ಎಲ್ಲ ಮಳೆ ಆದ ತಕ್ಷಣ ಬಿರುಸಾಗ್ಬಿಡ್ತವೆ.
ಈಗ ಸಾಮಾನ್ಯ ಹೌದು, ಮೇಲ್ಗಡೆ ಬಿರುಸಾಗುತ್ತೆ. ಆಮೇಲೆ ಏನಾಗುತ್ತೆ, ಒಂಥರ ಕೆನೆ ಕೆನೆ ಪದರ ಟೈಪು ಇದನ್ನು ನಾವು ಕಾಣ್ತೀವಿ.
ಹ್ಮ್ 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 ಹ್ಮ್
ಎಲ್ಲಿ ಈ ಸಾವಯವ ಇಂಗಾಲ ಅಥವಾ ಒಂದು ಮರಳು ಎಲ್ಲಿ ಜಾಸ್ತಿ ಇರುತ್ತೆ, ಇಂತಹ ಒಂದು ಪ್ರದೇಶದಲ್ಲಿ ನಾವು ಹೆಪ್ಪುಗಟ್ಟುವಿಕೆಯನ್ನು ನಾವು ಕಾಣ್ತೇವೆ.
ಹ್ಮ್
ಸಾಮಾನ್ಯವಾಗಿ ರೈತರು ಏನು ಮಾಡ್ತಾರೆ, ಹೊಲಗಳಲ್ಲಿ ಮುಳ್ಳು ತಂತಿ, ಮುಳ್ಳು ಇರ್ತಕ್ಕಂಥದ್ದನ್ನ ಅಥವಾ ಒಂದು ಮಳೆ ಇರ್ತಕ್ಕಂಥ ಒಂದು ದಿಂಡುಗಳನ್ನು ಅದ್ರ ಮೇಲೆ ಪಾಸ್ ಮಾಡಿಬಿಟ್ಟು ಅದನ್ನು ಕ್ರಸ್ಟಿಂಗ್ ಅಂತ ಕರಿತೀವಿ, ಅದನ್ನು ಬ್ರೇಕ್ ಮಾಡ್ಬೋದು ಅಥವಾ ಲೂಸ್ ಮಾಡ್ಬೋದು.
ಕ್ರಸ್ಟಿಂಗ್ ಅಥವಾ ಲೂಸ್ ಮಾಡ್ತಾರೆ ಅದನ್ನು. ಹೌದು, ಬ್ರೇಕ್ ಮಾಡ್ತಾರೆ. ಹ್ಮ್
ಸೊ ಈ ಥರ ಮಾಡೋದ್ರಿಂದ ನಮಗೆ ಮೊಳಕೆಯಲ್ಲಾಗಿರ್ಬೋದು ಅಥವಾ ಒಂದು ಯಾವುದೇ ಒಂದು ಗಿಡ ಬೆಳೀತಕ್ಕಂಥದ್ದಾಗಿರ್ಬೋದು ಸುಗಮವಾಗುತ್ತೆ.
ಹ್ಮ್
ಇಲ್ಲ ಅಂತಂದರೆ ಮೊಳಕೆನಲ್ಲಿ ಸುಮಾರು 20ರಿಂದ 30% ಮೊಳಕೆ ಬರ್ತಕ್ಕಂಥದ್ದು ಕಡಿಮೆ ಆಗುತ್ತೆ ಮತ್ತು ಇಳುವರಿ ಕೂಡ ಕಡಿಮೆ ಆಗುತ್ತೆ.
ಹೌದೌದು. ಹ್ಮ್
ಇಂಥದನ್ನ ಸ್ವಲ್ಪ ಮಟ್ಟಿಗೆ ರೈತರು ಯಾವಾಗ ಬಿರುಸ್ಕೊಂಡು ಬಂದಾಗ ಒಂದು ಮುಳ್ಳಿನ ಒಂದು ತಂತಿಯನ್ನಾಗಲಿ ಅಥವಾ ತಾರ್ನ್ ಬುಷಸ್ ಅಂತ ಏನು ಕರಿತೀವಲ್ಲ ಅಂಥದ್ದು ಕೂಡ ನಾವು ಡ್ರಾ ಮಾಡಿಬಿಟ್ಟು ಸ್ವಲ್ಪ ಬ್ರೇಕ್ ಮಾಡಿದರೆ ಉತ್ತಮವಾಗಿರುತ್ತೆ.
ಹ್ಮ್ ಹ್ಮ್. ಇದಕ್ಕೆ ಪರ್ಮನೆಂಟ್ ಸೊಲ್ಯೂಷನ್ ಇದಕ್ಕೆ ಏನೋ ಯಾವ ರೀತಿ ಇದು ಇಲ್ಲೇನಾದರೂ ಇದನ್ನ ಯಾವುದೇ ಒಂದು ಕೊತ್ತಿ ತಿಪ್ಪೆ ಗೊಬ್ಬರ ಇರ್ಬೋದು, ಬೇರೆ ರೀತಿ ಯಾವ್ದಾದ್ರು ಹಾಕಿ ಇದನ್ನ
ಹೌದು, ಇಂಥ ಒಂದು ಕ್ರಸ್ಟಿಂಗನ್ನು ನಾವು ಸಾಮಾನ್ಯವಾಗಿ ಸಾವಯವ ಗೊಬ್ಬರಗಳು ಅನ್ನು ಹಾಕೋದ್ರಿಂದ ಅದನ್ನು ಕಡಿಮೆ ಮಾಡ್ಬೋದು. ಈಗ ಸಾವಯವ ಗೊಬ್ಬರಗಳನ್ನು ಹಾಕಿದಾಗ ಏನಾಗುತ್ತೆ, ಅದರಲ್ಲಿ ಇರ್ತಕ್ಕಂಥ ಸಾವಯವ ಇಂಗಾಲಾಗಿರ್ಬೋದು ಅಥವಾ ಇತರ ಪೋಷಕಾಂಶಗಳಾಗಿರ್ಬೋದು, ಅಥವಾ ಅದು ಒಂಥರ ಹೊದಿಕೆ ಟೈಪ್ ಆಗುತ್ತೆ. ಅದು ಭೂಮಿ ಮೇಲೆ ಹೊದಿಕೆ ಟೈಪ್ ಆಗೋದ್ರಿಂದ ಏನಾಗುತ್ತೆ, ನಮಗೆ ಸ್ವಲ್ಪ ಮಟ್ಟಿಗೆ ಕ್ರಸ್ಟ್ ಆಗ್ತಕ್ಕಂಥದ್ದು ಅಥವಾ ಪದ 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 ಬರತಕ್ಕಂಥದ್ದನ್ನ ನಾವು ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡ್ತಕ್ಕಂಥ.
ಹ್ಮ್ ಹ್ಮ್
ಈ ಕ್ರಸ್ಟ್ ಯಾವ ಬರುತ್ತೆ ಅಂತಂದರೆ ಮಳೆ ಜೋರ ಬಂದ್ಬಿಟ್ಟು ನಿಂತೋಗ್ಬಿಡುತ್ತೆ, ಅಥವಾ ನೀರಾವರಿ ಆದಮೇಲೆ ಒಂದು 15-20 ದಿವಸ ಕೊಡೋದೇ ಇಲ್ಲ ನೀರನ್ನ.
ಹ್ಮ್ ಹ್ಮ್ ಹ್ಮ್
ಸೊ ಒಣಗಿದಾಗ ಏನಾಗುತ್ತೆ, ಕೆನೆ ಕೆನೆ ಪದರ ಟೈಪು ಕಾಣುತ್ತೆ.
ಹ್ಮ್ ಹ್ಮ್
ಸೊ ಇಂಥದನ್ನೆಲ್ಲ ಸ್ವಲ್ಪ ಅವಾಯ್ಡ್ ಮಾಡ್ಬೇಕಂತಂದರೆ ಸಾವಯವ ಗೊಬ್ಬರಗಳನ್ನು ಅಥವಾ ಹಸಿರೆಲೆ ಗೊಬ್ಬರಗಳನ್ನು ಕೂಡ ನಾವು ಉಪಯೋಗವನ್ನು ಮಾಡಿ ಹೊದಿಕೆ ಟೈಪ್ ಮಾಡೋದ್ರಿಂದ ಸ್ವಲ್ಪ ಮಟ್ಟಿಗೆ ಈ ಕ್ರಸ್ಟಿಂಗ್ ಅಂತ ಏನು ಕರೀತಿರಲ್ಲ ಅದನ್ನು ಸ್ವಲ್ಪ ನಾವು ಕಡಿಮೆ ಮಾಡ್ಬೇಕು ಸಾಧ್ಯತೆ ಇದ್ದಾವೆ.
ಹ್ಮ್ ಹ್ಮ್. Raichur ಕೃಷಿ ವಿಶ್ವವಿದ್ಯಾಲಯದಲ್ಲಿ ಒಂದು ಹಾರು ಬೂದಿಯನ್ನ ಅಂತ ಮಣ್ಣಿಗೆ ಹಾಕೋದ್ರ ಮುಖಾಂತರ ಮಾಡುವಂತಕ್ಕಂಥ ಸಂಶೋಧನೆಗಳು ನಡೆದು ಅವಾಗೆಲ್ಲ.
ಹೌದು ಹೌದು.
ಹೇಗೆ ಇದು ರೈತರಿಗೆ ಹೇಗೆ ಹಾರು ಬೂದಿಯನ್ನು ಹಾಕ್ಬೋದು ಅಂತೀರಾ ಇಂಥ ಒಂದು ಹೆಪ್ಪುಗಟ್ಟತಕ್ಕಂಥ ಮಣ್ಣಿನಲ್ಲಿ?
ಈಗ ಹೆಪ್ಪುಗಟ್ಟಂಥ ಈಗ ಸುಮಾರು ಕೃಷಿ ವಿಶ್ವವಿದ್ಯಾಲಯದಲ್ಲಿ ಇದರ ಬಗ್ಗೆ ಅನೇಕ ಪ್ರಯೋಗಗಳು ಕೂಡ ನಡೆದವೆ.
ಹ್ಮ್
ಡಾಕ್ಟರ್ CV Patil ಅಂತ ಹೇಳ್ಬಿಟ್ಟು ಮೊದಲು ಮಣ್ಣು ವಿಜ್ಞಾನಿಗಳಿದ್ದರು, ಇವರು ಕೂಡ ಅದರ ಬಗ್ಗೆ ಮಾಡಿದ್ದಾರೆ. ಸ್ವಲ್ಪ ಮಟ್ಟಿಗೆ ಆರ್ವ ಬೂದಿನಲ್ಲಿ ಸ್ವಲ್ಪ ಕ್ಯಾಲ್ಸಿಯಂ ಅಂಶ ಜಾಸ್ತಿ ಇರೋದ್ರಿಂದ ಸೊ ಕ್ಯಾಲ್ಸಿಯಂ ಈ ಆರ್ವ ಬೂದಿಯನ್ನು ಹಾಕೋದ್ರಿಂದಲೂ ಕೂಡ ಸ್ವಲ್ಪ ಮಟ್ಟಿಗೆ ಕ್ರಸ್ಟಿಂಗನ್ನು ಕಡಿಮೆ ಮಾಡಲಿಕ್ಕೆ ಸಾಧ್ಯತೆಗಳು ಇದ್ದಾವೆ.
ಹ್ಮ್ ಹ್ಮ್
ಅದ್ರ ಜೊತೆಗೂ ಕೂಡ ಸಾವಯವ ಗೊಬ್ಬರಗಳನ್ನು ಮಿಕ್ಸ್ ಮಾಡಿ ಹಾಕಿದ್ರೂ ಕೂಡ ಇನ್ನೂ ಸ್ವಲ್ಪ ಎಫೆಕ್ಟಿವ್ ಆಗಿ ಕ್ರಸ್ಟಿಂಗನ್ನು ನಾವು ಕಡಿಮೆ ಮಾಡ್ಬೋದು.
ಹ್ಮ್ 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 ಹ್ಮ್. ಒಟ್ಟಾರೆ ನಾವು ಮಣ್ಣಿನ ಆರೋಗ್ಯವನ್ನ ಈ ಸಮಸ್ಯೆ ಮಣ್ಣಿನಲ್ಲಿ ಸಮಸ್ಯೆ ಉದ್ಭವ ಆಗದ ಹಾಗೆ ರೈತರು ಮುಂದುವರ್ಸ್ಕೊಂಡು ಹೋಗ್ಬೇಕಾಗಿತ್ತಂತಂದ್ರೆ ಏನ್ ಮಾಡ್ಬೇಕು? ಸಮಸ್ಯೆಗಳು ಬರಬಾರ್ದು. ಇದು ಸವಳು ಮಣ್ಣು, ಜವಳು ಮಣ್ಣು, ಆಮೇಲೆ ಕ್ಷಾರ ಮಣ್ಣುಗಳು ಉದ್ಭವ ಆಗಬಾರ್ದು, ಜೊತೆಗೆ ಹೆಪ್ಪುಗಟ್ಟೋದು, ಇಂಥವೆಲ್ಲ ಸಮಸ್ಯೆಗಳು ಬರಬಾರ್ದು ಮಣ್ಣಿನಲ್ಲಿ.
ಈಗ ಮಣ್ಣಿನಲ್ಲಿ ಇಂಥ ಸಮಸ್ಯೆಗಳು ಕಂಡುಬರಬಾರದು ಅಂತಂದರೆ ಮೊಟ್ಟ ಮೊದಲನೇದಾಗಿ ರೈತರು ನೀರಾವರಿ ಅತಿ ಹೆಚ್ಚು ಮಾಡ್ತಕ್ಕಂಥದ್ದನ್ನ ಕಡಿಮೆ ಮಾಡಬೇಕಾಗತ್ತೆ, ಮಿತವಾಗಿ ನೀರನ್ನು ಬಳಸಬೇಕಾಗತ್ತೆ.
ಮಿತವಾಗಿ ನೀರನ್ನ ಬಳಸಬೇಕು. ಹ್ಮ್
ಆಮೇಲೆ ಮಡಿ ಮಾಡಿ ಕೂಡ ನೀರಾವರಿಯನ್ನು ಮಾಡ್ಬೋದು, ಸ್ಪ್ರಿಂಕ್ಲರ್ ಮಾಡಿ ಮಾಡ್ಬೋದು, ಡ್ರಿಪ್ ಮಾಡಿ ಕೂಡ ಮಾಡ್ಬೋದು.
ಹ್ಮ್
ಸೊ ಇಂತಹ ಕೆಲವು ನೀರಾವರಿ ಪದ್ಧತಿಗಳನ್ನು ಅಳವಡಿಸಿಕೊಂಡು ಮಾಡಿದ್ದೇ ಆದರೆ ಖಂಡಿತವಾಗಲೂ ಕೂಡ ಇಂಥ ಸಮಸ್ಯೆ ಉದ್ಭವ ಆಗೋದಿಲ್ಲ.
ಹ್ಮ್ ಹ್ಮ್
ಆಮೇಲೆ ಕಪ್ಪು ಭೂಮಿಗಳಲ್ಲಿ ಸಾಮಾನ್ಯವಾಗಿ ಏನಾಗುತ್ತೆ, ನೀರು ನಿಂತಿರ್ತಕ್ಕಂಥದ್ದು, ಜೌಗಿರ್ತಕ್ಕಂಥದ್ದು ಸಾಮಾನ್ಯವಾಗಿರುತ್ತೆ, ಕ್ಷಾರ ಇರ್ತಕ್ಕಂಥದ್ದು ಕೂಡ ಬಹಳ ಸರ್ವೇ ಸಾಮಾನ್ಯ. ಸೊ ಇಂಥ ಒಂದು ಸಂದರ್ಭದಲ್ಲಿ ನಾವು ಸ್ವಲ್ಪ ಬಸಿಗಾಲುವೆಗಳನ್ನಾಗಲಿ ಅಥವಾ ಮೇಲ್ಮೈ ಕಾಲುವೆಗಳಂತ ಏನು ಕರಿತೀವಲ್ಲ, ಈಗ ಸ್ವಲ್ಪ ಮಟ್ಟಿಗೆ ಲವಣಾಂಶ ಕಡಿಮೆ ಇತ್ತಪ್ಪ ಅಂತಂತಂದರೆ ಮೇಲ್ಮೈ ಕಾಲುವೆಗಳನ್ನು ಈಗ 10 ಮೀಟ್ರ್ ಒಂದು 20 ಮೀಟ್ರಿಗೆ ಒಂದು ಡಿಸ್ಟೆನ್ಸಲ್ಲಿ ಮೇಲ್ಮೈ ಕಾಲುವೆಗಳನ್ನು ನಾವು ಮಾಡಿಬಿಟ್ಟು ಅದ್ರ ಮುಖಾಂತರ ಸ್ವಲ್ಪ ಮಟ್ಟಿಗೆ ಲವಣಗಳನ್ನು ಹೊರಗಡೆ ಹಾಕ್ತಕ್ಕಂಥದ್ದನ್ನ ಮಾಡ್ಬೋದು.
ಹ್ಮ್ ಹ್ಮ್
ಸ್ವಲ್ಪ ಲವಣಾಂಶ ಏನಾದ್ರೂ ಸ್ವಲ್ಪ ಕೆಳಭಾಗದಲ್ಲಿ ಜಾಸ್ತಿ ಇತ್ತಪ್ಪ ಅಂತಂತಂದರೆ ನಾವು ಸಬ್ ಸರ್ಫೇಸ್ ಡ್ರೈನೇಜ್ ಅಥವಾ ಒಂದು ಅಂತರ ಒಂದು 1 ಮೀಟ್ರು ಆಳದವರೆಗೆ ನಾವು ಡ್ರೈನೇಜಸನ್ನು ಹಾಕ್ಬಿಟ್ಟು ಅದನ್ನು ಮಾಡ್ಬೋದು.
ಹ್ಮ್
ಇನ್ನು ಏನಪ್ಪ ಅಂತಂದರೆ ಕೆಲವೊಂದು ಭಾಗದಲ್ಲಿ ಏನಾಗುತ್ತೆ, ನೈಸರ್ಗಿಕವಾಗಿರ್ತಕ್ಕಂಥ ಕಾಲುವೆಗಳಿರ್ತವೆ, ಹಳ್ಳ ಕೊಳ್ಳುಗಳಿರ್ತವೆ, ಇವನ್ನೆಲ್ಲವನ್ನು ಕೂಡ ನಾವು ರಿಜುನಿವೇಷನ್ ಅಂದರೆ ಸರಿಪಡಿಸ್ಬೇಕಾಗುತ್ತೆ.
ಹೌದೌದು. ಹ್ಮ್
ಈಗ ನೋಡ್ರಿ, ಸಾಮಾನ್ಯವಾಗಿ ಹಳ್ಳಿ ಪ್ರದೇಶಗಳಲ್ಲಿ ಏನಾಗುತ್ತೆ, ಎಲ್ಲೆಲ್ಲಿ ಕಾಲುವೆಗಳು ಒಡೆದಿರ್ತವೋ ಅವನ್ನೆಲ್ಲ ಬಂದೋಬಸ್ತ್ ಮಾಡಬೇಕು ರೈತರು.
ಹೌದೌದು.
ಅದನ್ನು ಬಂದೋಬಸ್ತು ಮಾಡಿಬಿಟ್ಟು ಆ ಒಂದು ಕಾಲುವೆಯಿಂದ ನಮ್ಮ ಒಂದು ವ್ಯವಸಾಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಭೂಮಿಗೆ ಹರಿದೋಗ್ತಕ್ಕಂಥದ್ದನ್ನ ನಾವು ಕಡಿಮೆ ಮಾಡಿದ್ರಪ್ಪ ಅಂತಂದರೆ ಖಂಡಿತವಾಗಲೂ ಕೂಡ ಜೌಳು ಆಗ್ತಕ್ಕಂಥದ್ದನ್ನ ನಾವು ತಡೆಗಟ್ಬೋದು. ಅದ್ರ ಜೊತೆಗೆ ಬಸುಗಾಲುವೆಗಳನ್ನು ಕೂಡ ಮಾಡಿದರೆ ಚೆನ್ನಾಗಿರುತ್ತೆ.
ಹ್ಮ್
ಅತಿಯಾದ ನೀರಾವರಿಯನ್ನು ಮಾಡಬಾರ್ದು. ಎಷ್ಟು ಬೆಳೆಗಳಿಗೆ ಎಷ್ಟು ಬೇಕೋ ಅಷ್ಟೇ ನೀರನ್ನು ನಾವು ಉಣಿಸಿದರೆ ಖಂಡಿತವಾಗಲೂ ಕೂಡ ಮಣ್ಣಿನ ಆರೋಗ್ಯನೂ ಚೆನ್ನಾಗಿರುತ್ತೆ. ಯಾವುದೇ ರೀತಿಯಾಗಿರ್ತಕ್ಕಂಥ ಜೌಳಾಗ್ತಕ್ಕಂಥದ್ದು ಅಥವಾ ಸೌಳಾಗ್ತಕ್ಕಂಥದ್ದು ಅಥವಾ ಉಪ್ಪಾಗ್ತಕ್ಕಂಥದ್ದು ಇಂಥವು ಸಮಸ್ಯೆಗಳು ಉದ್ಭವನೆ ಆಗೋದಿಲ್ಲ.
ಹ್ಮ್ ಹ್ಮ್
ಅಕಸ್ಮಾತ್ ಇಂಥ ಸಮಸ್ಯೆಗಳೇನಾದ್ರು ಉದ್ಭವ ಆಯಿತು ಅಂತಂತಂದರೆ ತಜ್ಞರಿಂದ ಸರಿಯಾದ ಮಾಹಿತಿಯನ್ನು ತಿಳ್ಕೊಂಡ್ಬಿಟ್ಟು ಅವ್ರು ಮಾಡಿದ್ದೇ ಆದರೆ ಖಂಡಿತವಾಗ್ಲೂ ಕೂಡ ಪರಿಹಾರವನ್ನು ಒಂದು 2 ಅಥವಾ 3 ಬೆಳೆಗಳಲ್ಲಿ ನಾವು ಅದನ್ನು ಪರಿಹಾರವನ್ನು ನಾವು ಕಂಡುಕೊಳ್ಬೋದು. ಈಗ ನೋಡ್ರಿ, ಈಗ ಸಾಮಾನ್ಯವಾಗಿ ಅಚ್ಚುಕಟ್ಟು ಪ್ರದೇಶದಲ್ಲಿ ಕಾಡಾ ಅಂತ ಇದೆ, ಕಮಾಂಡ್ ಏರಿಯಾ ಡೆವಲಪ್ಮೆಂಟ್ ಅಥಾರಿಟಿ ಅಂತ ಇದೆ.
ಹ್ಮ್
ಈಗ ಅವ್ರ ಹತ್ರ ನಾವು ನಮ್ದೇನಾದ್ರೂ ಮಣ್ಣು ಜೌಳಾಗಿದೆ ಸೌಳಾಗಿದೆ ಅಂತಕ್ಕಂಥದ್ದನ್ನ ಏನಾದರೂ ತಿಳಿಸಿದರೆ ಅವ್ರು ಬಂದ್ಬಿಟ್ಟು ಅದನ್ನ ಸಮೀಕ್ಷೆಯನ್ನು ಮಾಡಿಬಿಟ್ಟು ನಂತರ ಅವರೊಬ್ಬರಿಗೆ ಮಾಡೋದಿಲ್ಲ, ಎಲ್ಲ ಸಮುದಾಯ ಅಲ್ಲಿರ್ತಕ್ಕಂಥ ಎಲ್ಲ ಸಮುದಾಯ ರೈತರನ್ನ ನೋಡ್ಕೊಂಡ್ಬಿಟ್ಟು ಅಲ್ಲಿ ಎಲ್ಲೆಲ್ಲಿ ಪೈಪ್ಗಳು ಬರಬೇಕು, ರಂಧ್ರ ಪೈಪ್ಗಳು ಬರಬೇಕು, ಯಾವ ರೀತಿ ಮಾಡಿದ್ರೆ ಅಲ್ಲಿರ್ತಕ್ಕಂಥ ಸೌಳನ್ನು ನಾವು ಕಡಿಮೆ ಮಾಡ್ಬೋದು ಅಂತಕ್ಕಂಥದ್ದನ್ನ ಸಮೀಕ್ಷೆಯನ್ನು ಮಾಡಿಬಿಟ್ಟು ಅದ್ರ ಬಗ್ಗೆ ಒಂದು ಪ್ಲಾನನ್ನು ಮಾಡಿಬಿಟ್ಟು ಅದನ್ನು ಬೇಸಿಗೆ ಕಾಲದಲ್ಲಿ ಮಾಡಲಿಕ್ಕೆ ಸಾಧ್ಯತೆ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ರೈತರು ಇಂತಹ ಒಂದು ಅವಕಾಶಗಳನ್ನು ಪಡೆದುಕೊಂಡು ಮುಂದುವರೆದಿದ್ದೆ ಆದರೆ ಖಂಡಿತವಾಗ್ಲೂ ಕೂಡ ಮಣ್ಣಿನ ಆರೋಗ್ಯದಲ್ಲೂ ಕೂಡ ಸುಧಾರಣೆಯನ್ನು ನಾವು ಪಡ್ಕೊಳ್ಳೋಕ್ಕೆ ಸಾಧ್ಯತೆ ಇರುತ್ತೆ.
ಹ್ಮ್ ಈಗ ಮಣ್ಣಿನ ಆರೋಗ್ಯ ಮುಖ್ಯ ಇರ್ಬೇಕಂತಂದ್ರೆ ಮಣ್ಣು ಪರೀಕ್ಷೆನೂ ರೈತರು ಮಾಡಿಸ್ತಾ ಇರ್ಬೇಕಂತೀರಿ.
ಡೆಫಿನೆಟ್ ಆಗಿ ಮಣ್ಣು ಪರೀಕ್ಷೆಯನ್ನು ರೈತರು ಪ್ರತಿ ಈಗ ಒಣಭೂಮಿ ಪ್ರದೇಶ ಆದರೆ 3 ವರ್ಷಕ್ಕೊಮ್ಮೆ ಅಥವಾ ನೀರಾವರಿ ಪ್ರದೇಶಗಳಲ್ಲಾದರೆ 3 ಬೆಳೆಗಳ ನಂತರ ಮಣ್ಣು ಪರೀಕ್ಷೆಯನ್ನು ಮಾಡಿಸಿದ್ರೆ ಖಂಡಿತವಾಗಲೂ ಕೂಡ ಮಣ್ಣಿನಲ್ಲಿ ಯಾವ್ಯಾವ ಪೋಷಕಾಂಶಗಳಿದ್ದಾವೆ, ಎಷ್ಟು ಕಡಿಮೆ ಇದ್ದಾವೆ, ಎಷ್ಟು ಹಾಕಬೇಕು, ಯಾವ್ಯಾವ ಬೆಳೆಗಳನ್ನು ಬೆಳಿಬೇಕು ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಬೋದು.
ಹ್ಮ್ ಹ್ಮ್ ಹ್ಮ್
ಅದ್ರ ಜೊತೆಗೆ ಸಮಸ್ಯಾತ್ಮಕ ಮಣ್ಣುಗಳು ಎಲ್ಲಿರ್ತವೆ ಅಂತ ಒಂದು ಪ್ರದೇಶದಲ್ಲಿ ವರ್ಷಕ್ಕೊಮ್ಮೆ ನಾವು ಮಣ್ಣು ಪರೀಕ್ಷೆಯನ್ನು ಮಾಡಿದ್ರೆ ಆ ಲವಣಾಂಶಗಳು ಎಷ್ಟಿದಾವೆ, ಎಷ್ಟು ಜಾಸ್ತಿ ಇದಾವೆ, ಎಷ್ಟು ಕಡಿಮೆ ಇದಾವೆ ಅಂತಕ್ಕಂಥದ್ದನ್ನು ತಿಳ್ಕೊಂಡು ಅದಕ್ಕೆ ಬೇಕಾಗಿರ್ತಕ್ಕಂಥ ನಿರ್ವಹಣಾ ಕ್ರಮಗಳನ್ನು ಮಾಡಿದ್ದೆ ಆದರೆ ಖಂಡಿತವಾಗಲೂ ಕೂಡ ನಾವು ಮಣ್ಣಿನ ಸುಧಾರಣೆಯನ್ನು ಮಾಡಲಿಕ್ಕೆ ಸಾಧ್ಯತೆ ಇದೆ.
ಹ್ಮ್ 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 ಈಗ ಕೆಲವೊಂದ್ ಕಡೆ ಹುಳಿ ಮಣ್ಣು ಅಂತ ಹೇಳ್ತಿರ್ತಾರೆ.
ಹೌದು,
ಇದು ಹುಳಿ ಮಣ್ಣು ಯಾಕೆ ಉದ್ಭವ ಆಗತ್ತೆ? ಇದರ ಒಂದು ಹುಳಿ ಮಣ್ಣನ್ನ ನಾವು ಅದನ್ನ ಒಳ್ಳೆ ಮಣ್ಣು ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕು ಅದಕ್ಕೆ?
ಈಗ ಅದು ಸಾಮಾನ್ಯವಾಗಿ ಈ ಹುಳಿ ಮಣ್ಣು ಅಂತಕ್ಕಂಥದ್ದು ಅತಿ ಹೆಚ್ಚು ಮಳೆ ಬೀಳ್ತಕ್ಕಂಥ ಪ್ರದೇಶದಲ್ಲಿ ಕೂಡ ನಾವು ಕಾಣ್ತೀವಿ. ಸಾಮಾನ್ಯವಾಗಿ ನಾವು ಬೀದರ್ನಲ್ಲಿ ಹೋದಾಗ ಅತಿ ಸ್ವಲ್ಪ ಮಟ್ಟಿಗೆ ಮಳೆ, ಹೈದರಾಬಾದ್ ಕರ್ನಾಟಕ ಬೇರೆ ಒಂದು ಪ್ರದೇಶಕ್ಕೆ ಹೋಲಿಸಿದರೆ ಮಳೆ ಜಾಸ್ತಿ ಬರುತ್ತೆ. ಅಲ್ಲಿ ಕೆಂಪು ಮಣ್ಣುಗಳು ಕೂಡ ಇದಾವೆ. ನಮ್ಮ ರಾಯಚೂರಿನಲ್ಲಿಯೂ ಕೂಡ ಕೆಲವು ಭಾಗದಲ್ಲಿ ಕೆಂಪು ಮಣ್ಣುಗಳು, ಕೆಲವು ಭಾಗದಲ್ಲಿ ಉಸುಕು ಮಣ್ಣುಗಳು ಕೂಡ ಇದಾವೆ.
ಹೌದು.
ಅವುಗಳನ್ನು ನಾವು ಪರೀಕ್ಷೆಯನ್ನು ಮಾಡಿ ನೋಡಿದಾಗ ಖಂಡಿತವಾಗ್ಲೂ ಅದರಲ್ಲಿ 6.5ಕ್ಕಿಂತ ಕಡಿಮೆ ಇದೆ ರಸಸಾರ.
ರಸಸಾರ.
ಸೊ ಇಂತಹ ಒಂದು ಸಂದರ್ಭದಲ್ಲಿ ನಾವೇನು ಮಾಡಬೇಕಪ್ಪ ಅಂತಂತಂದರೆ ಸುಣ್ಣ ಅಂತ ಹೇಳ್ತೀವಿ, ಪುಡಿ ಸುಣ್ಣ ಅಂತ ಹೇಳ್ತೀವಿ. ಈ ಪುಡಿ ಸುಣ್ಣವನ್ನು ನಾವು ಮಣ್ಣಿಗೆ ಬೆರೆಸ್ಬಿಟ್ಟು ಬೆರೆಸಿದ್ರೆ ಸ್ವಲ್ಪ ಮಟ್ಟಿಗೆ ರಸಸಾರವನ್ನು ತಟಸ್ಥ ರೀತಿಯಲ್ಲಿ ಮಾಡಲಿಕ್ಕೆ ಸಾಧ್ಯತೆ ಇರುತ್ತೆ.
ಹ್ಮ್ ಹ್ಮ್
ಆದಷ್ಟು ಇಂಥ ಸಮಸ್ಯೆಗಳು ಕಂಡು ಬಂದಾಗ ರೈತರುಗಳು ಕೂಡ ಮಣ್ಣು ಪರೀಕ್ಷೆಯನ್ನು ಮಾಡಿಸ್ಬಿಟ್ಟು 6.5ಕ್ಕಿಂತ ಅದು ಕಡಿಮೆ ಇತ್ತಪ್ಪ ಅಂತಂದರೆ ಸುಣ್ಣವನ್ನು ಹಾಕಬೇಕು, ಅಥವಾ ಲೈಮ್ ಅಂತ ಕರಿತೀವಿ ಇಂಗ್ಲೀಷಲ್ಲಿ, ಅದನ್ನು ಹಾಕಬೇಕು.
ಹ್ಮ್ ಹ್ಮ್ ಹ್ಮ್
ಇಲ್ಲ ಅಂತಂದರೆ 7, 8.5ಕ್ಕಿಂತ ಮೇಲಿದ್ದ ಕ್ಷಾರ ಮಣ್ಣುಗಳಾದರೆ ಜಿಪ್ಸಮ್ ಪುಡಿ ಅಂತ ಹೇಳ್ತೀವಿ.
ಜಿಪ್ಸಮನ್ನು ಹಾಕ್ಬೇಕು. ಹ್ಮ್
ಜಿಪ್ಸಮನ್ನು ಪಡೆದು ಇದು ಮಾರ್ಕೆಟಲ್ಲಿ ಸರಾಗವಾಗಿ ಸಿಗುತ್ತೆ, ಸಬ್ಸಿಡಿನಲ್ಲೂ ಕೂಡ ಸಿಗುತ್ತೆ.
ಹ್ಮ್
100 ರೂಪಾಯಿಗೆ ಒಂದು ಬ್ಯಾಗ್ ಸಬ್ಸಿಡಿ ರೂಪದಲ್ಲಿ ಸಿಗುತ್ತೆ. ಅದನ್ನು ಶಿಫಾರಸಿಗೆ ತಕ್ಕಂತೆ ವೈಜ್ಞಾನಿಕ ರೀತಿಯಲ್ಲಿ ಹಾಕಿದ್ದೆ ಆದರೆ ಖಂಡಿತವಾಗ್ಲೂ ಕೂಡ ನಾವು ಸುಧಾರಣೆಯನ್ನು ಮಾಡ್ಬೋದು. 1 ಟನ್ ಎಕರೆಗೆ ರೆಕಮೆಂಡೇಶನ್ ಮಾಡಿದ್ರು ಅಂದರೆ 1 ಟನ್ ಕಂಪ್ಲೀಟ್ ಹಾಕಬಾರ್ದು.
ಹ್ಮ್ ಹಂತ ಹಂತವಾಗಿ ಹಾಕ್ಬೇಕದು.
ಮೊಟ್ಟ ಮೊದಲನೇದಾಗಿ ಒಂದು 50% ಹಂತ ಹಂತವಾಗಿ ಹಾಕಬೇಕು. ಒಂದೇ ಸಾರಿ ಹಾಕಿದ್ರೆ ಏನಾಗುತ್ತೆ, ಭೂಮಿ ಸುಟ್ಟೋಗುತ್ತೆ.
ಹೌದು.
ಅದಕ್ಕೋಸ್ಕರ ಒಂದು ಹಂಗಾಮದಲ್ಲಿ ಒಂದು 50%, ಇನ್ನೊಂದು ಹಂಗಾಮದಲ್ಲಿ 75%, ಮುಂದಿನ ಹಂಗಾಮದಲ್ಲಿ 100% ಈ ಥರ ಹಾಕಿದ್ರೆ ಮಾತ್ರ ಖಂಡಿತವಾಗ್ಲೂ ಕೂಡ ನಾವು ಸುಧಾರಣೆಯನ್ನು ಪಡೆದುಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ.
ಹ್ಮ್
ನಾವು ಹಾಕ್ತಕ್ಕಂಥದ್ದು ಕೂಡ ಭಾಳ ಇಂಪಾರ್ಟೆಂಟ್. ಈಗ ಎರಚ್ತೀವಿ ನಾವು, ಅದು ಎರಚಿದ ಮೇಲೆ ಚೆನ್ನಾಗಿ ಭೂಮಿಯಲ್ಲಿ ಮಿಕ್ಸ್ ಮಾಡಬೇಕಾಗುತ್ತೆ, ಮಿಶ್ರಣ ಆಗಬೇಕು.
ಮಿಶ್ರಣ ಆಗ್ಬೇಕು, ಮಣ್ಣಲ್ಲಿ ಮಿಶ್ರಣ ಆಗ್ಬೇಕು, ಅದು
ಮಿಶ್ರಣ ಆದಮೇಲೆ ಅದಕ್ಕೊಂದು ಸ್ವಲ್ಪ ಮಾಯಿಶ್ಚರ್ನು ಅಥವಾ ನೀರಾವರಿಯನ್ನು ತೆಳುವಾಗಿ ಮಾಡಿದ್ದೆ ಆದರೆ ಖಂಡಿತವಾಗ್ಲೂ ಕೂಡ ನಾವು ನಿವಾರಣೆಯನ್ನು 1 ಅಥವಾ 2 ಹಂಗಾಮಿನಲ್ಲಿ ಪಡೆದುಕೊಳ್ಳಿಕ್ಕೆ ಸಾಧ್ಯತೆ ಆಗುತ್ತೆ.
ಮಾಡ್ಬೇಕಾಗತ್ತೆ. ಹ್ಮ್ ಹ್ಮ್ ಒಳ್ಳೆಯದು ಡಾಕ್ಟರ್ ರವಿ ಅವರು, ಇದುವರೆಗೆ ಸಮಸ್ಯಾತ್ಮಕ ಮಣ್ಣುಗಳಂದ್ರೇನು, ಯಾಕೆ ಇವು ಸಮಸ್ಯಾತ್ಮಕ ಮಣ್ಣುಗಳು ಉದ್ಭವ ಆಗ್ತವೆ, ಜೊತೆಗೆ ಇವುಗಳ ಒಂದು ನಿರ್ವಹಣೆಯನ್ನು ಹೇಗೆ ಮಾಡ್ಬೇಕಂತಕ್ಕಂಥ ವಿಚಾರ, ವಿಶೇಷವಾಗಿ ಜೋಳು ಮಣ್ಣು, ಕ್ಷಾರ ಮಣ್ಣು, ಈ ಹುಳಿ ಮಣ್ಣುಗಳು, ಆಮೇಲೆ ಮಣ್ಣು ಹೆಪ್ಪು ಕಟ್ಟೋದು, ಇವೆಲ್ಲ ಸಮಸ್ಯೆಗಳು ಹೇಗೆ ಬರ್ತವೆ, ಇವುಗಳ ಒಂದು ನಿರ್ವಹಣೆ ಹೇಗೆ ಮಾಡೋದಂತಕ್ಕಂಥ ಒಂದು ವಿಶೇಷವಾದಂಥ ಮಾಹಿತಿಯನ್ನು ರೈತರಿಗೆ ಕೊಟ್ಟರೆ, ರೈತ ಬಾಂಧವರು ಒಂದು ಗಮನಿಸಬೇಕೇನಂತಂದರೆ, ಕಡ್ಡಾಯವಾಗಿ ನೀವು ಹೇಳಿದಂಗೆ ನೀರಾವರಿಯಲ್ಲಿ 3 ಬೆಳೆಗಳ ನಂತರ ಒಂದು ಸಾರಿ ಮಣ್ಣು ಪರೀಕ್ಷೆಯನ್ನು ಮತ್ತು ಒಣಬೇಸಾಯದಲ್ಲಿ 3 ವರ್ಷಕ್ಕೊಮ್ಮೆ ಮಣ್ಣು ಪರೀಕ್ಷೆಯನ್ನು ಮಾಡಿಸಿ ಮಣ್ಣು ಆರೋಗ್ಯವಾಗಿದೆಯೋ ಹೇಗೆ ಅಂತಕ್ಕಂಥ ವಿಚಾರವನ್ನು ರೈತರು ಮಾಡ್ಕೊಳ್ಳೋದ್ರ ಮುಖಾಂತರ ಮಣ್ಣನ್ನು ಆರೋಗ್ಯವಾಗಿಡ್ಬೋದು.
3 ವರ್ಷ
ಜೊತೆಗೆ ಹೆಚ್ಚಿನ ಪ್ರಮಾಣದಲ್ಲಿ ಸಾವಯವ ಗೊಬ್ಬರಗಳನ್ನು ಬಳಸಬೇಕು. ರಾಸಾಯನಿಕ ಗೊಬ್ಬರಗಳ ಬಳಕೆಯನ್ನು ಕಡಿಮೆ ಮಾಡ್ತಾ ಸಾವಯವ ಗೊಬ್ಬರ, ಹಸಿರು ಗೊಬ್ಬರಗಳನ್ನು ಹೆಚ್ಚೆಚ್ಚಾಗಿ ಬಳಸೋದ್ರ ಮುಖಾಂತರ ಎಂಥ ಮಣ್ಣನ್ನಾದರೂ ನಾವು ಸುಧಾರಣೆ ಮಾಡಲಿಕ್ಕೆ ಸಾಧ್ಯತೆ ಇದೆ.
ಹೆಚ್ಚು ಮಾಡಬೇಕು,
ರೈತ ಬಾಂಧವರು ಇಂಥ ವಿಚಾರವನ್ನು ಗಮನಿಸಲಿ ಅಂತ ಹೇಳೋಣ.
ಗಮನಿಸಲಿ.
ಇದುವರೆಗೆ ಮಾಹಿತಿ ನೀಡಿದ್ದಕ್ಕೆ ರೈತರ ಪರವಾಗಿ ತಮಗೆ ಧನ್ಯವಾದ. ನಮಸ್ಕಾರ.
ನಮಸ್ಕಾರ.
ಇದುವರೆಗೆ ಸಮಸ್ಯಾತ್ಮಕ ಮಣ್ಣುಗಳು ಮತ್ತು ನಿರ್ವಹಣೆ ಕುರಿತು ಮಣ್ಣು ತಜ್ಞರಾದ ಡಾಕ್ಟರ್ MV ರವಿ ಅವರೊಂದಿಗೆ ಸಂದರ್ಶನವನ್ನ ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು ಡಾಕ್ಟರ್ ವಿಜಿ ಬಾವಲತ್ತಿ.